ಒಬ್ಬ ಶ್ರೀಮಂತ ವ್ಯಕ್ತಿ ತನ್ನ ಹುಟ್ಟುಹಬ್ಬಕ್ಕೆ ಒಂದು ಭವ್ಯವಾದ ಔತಣಕೂಟವನ್ನು ಆಯೋಜಿಸಿದ್ದ. ಅವನು ತನ್ನ ಎಲ್ಲಾ ಶ್ರೀಮಂತ ಮತ್ತು ಪ್ರಭಾವಿ ಸ್ನೇಹಿತರನ್ನು ಆಹ್ವಾನಿಸಿದನು. ಅತಿಥಿಗಳ ಪಟ್ಟಿಯಲ್ಲಿ ಅವನ ಒಬ್ಬ ಹಳೆಯ ಶಾಲಾ ಸ್ನೇಹಿತನ ಹೆಸರು ಇತ್ತು. ಅವನ ಸ್ನೇಹಿತ ತುಂಬಾ ಬಡವನಾಗಿದ್ದನು. ಆದರೂ ಶ್ರೀಮಂತ ವ್ಯಕ್ತಿ, ಅವನೂ ಕೂಡ ನನ್ನ ಸ್ನೇಹಿತನೇ, ಅವನು ಸಹ ಈ ದಿನದ ಭಾಗವಾಗಿರಬೇಕು ಎಂದು ಭಾವಿಸಿದನು. ಆ ಬಡ ಸ್ನೇಹಿತನ ಬಳಿ ನೀಡಲು ಹೆಚ್ಚೇನೂ ಇರಲಿಲ್ಲ. ಆದರೆ ಅವನು ಹೃದಯಪೂರ್ವಕವಾಗಿ ಕೈಯಲ್ಲಿ ಒಂದು ಸಣ್ಣ ಉಡುಗೊರೆಯೊಂದಿಗೆ ಔತಣಕೂಟಕ್ಕೆ ಆಗಮಿಸಿದನು. ಔತಣಕೂಟ ಅದ್ದೂರಿಯಾಗಿತ್ತು. ಬೆರಗುಗೊಳಿಸುವ ದೀಪಗಳು, ರುಚಿಕರವಾದ ಆಹಾರ ಮತ್ತು ಆಕರ್ಷಕ ಜನರು ಸೇರಿದ್ದರು. ಊಟದ ನಂತರ ಅನಿರೀಕ್ಷಿತ ಘಟನೆ ಸಂಭವಿಸಿತು. ಅದೇನೆಂದರೆ, ಶ್ರೀಮಂತನಿಗೆ ತನ್ನ ವಜ್ರದ ಉಂಗುರ ಕಾಣೆಯಾಗಿದೆ ಎಂದು ಇದ್ದಕ್ಕಿದ್ದಂತೆ ಅರಿವಾಯಿತು. ಅವನ ಮುಖದಲ್ಲಿ ಚಿಂತೆ ಆವರಿಸಿತು. ಅವನು ಆತಂಕದಿಂದ, ನನ್ನ ಉಂಗುರ, ಅದು ಎಲ್ಲೋ ಬಿದ್ದಿರಬೇಕು. ಅದು ಸ್ವಲ್ಪ ಸಡಿಲವಾಗಿತ್ತು ಮತ್ತು ಈಗ ಅದು ಕಳೆದು ಹೋಗಿದೆ ಎಂದು ಹೇಳಿದನು. ಎಲ್ಲರೂ ಉಂಗುರವನ್ನು ಹುಡುಕಲು ಪ್ರಾರಂಭಿಸಿದರು. ಮೇಜುಗಳ ಕೆಳಗೆ, ಕುರ್ಚಿಗಳ ಹಿಂದೆ, ಇಡೀ ಸಭಾಂಗಣದಾದ್ಯಂತ ಹುಡುಕಿದರು. ಆದರೆ ಉಂಗುರ ಎಲ್ಲಿಯೂ ಸಿಗಲಿಲ್ಲ. ಅದು ದುಬಾರಿಯಾಗಿತ್ತು ಮತ್ತು ಶ್ರೀಮಂತನು ಸ್ಪಷ್ಟವಾಗಿ ಒತ್ತಡಕ್ಕೊಳಗಾಗಿದ್ದನು. ಆಗ ಶ್ರೀಮಂತ ಅತಿಥಿಗಳಲ್ಲಿ ಒಬ್ಬರು, ಬಹುಶಃ ಯಾರಾದರೂ ಅದನ್ನು ತೆಗೆದುಕೊಂಡಿರಬಹುದು. ನೀವು ಪರಿಶೀಲಿಸದಿದ್ದರೆ ಯಾವಾಗಲೂ ನಿಮಗೆ ಅನುಮಾನ ಇರುತ್ತದೆ. ನೀವು ಎಲ್ಲರ ಜೇಬುಗಳನ್ನು ಹುಡುಕಬೇಕು ಎಂದರು. ಎಲ್ಲರೂ ಒಪ್ಪಿದರು. ಒಬ್ಬೊಬ್ಬರಾಗಿ ಪ್ರತಿಯೊಬ್ಬ ಅತಿಥಿ ಮುಂದೆ ಹೆಜ್ಜೆ ಹಾಕಿದರು. ನೀವು ನನ್ನನ್ನು ಪರಿಶೀಲಿಸಬಹುದು ಎಂದು ಎಲ್ಲರೂ ವಿಶ್ವಾಸದಿಂದ ಹೇಳಿದರು. ಆದರೆ ಒಬ್ಬ ವ್ಯಕ್ತಿ ತಡೆಹಿಡಿದನು. ಅವನು ಬೇರಾರೂ ಅಲ್ಲ, ಆ ಶ್ರೀಮಂತ ವ್ಯಕ್ತಿಯ ಬಡ ಸ್ನೇಹಿತನಾಗಿದ್ದನು. ಅವನು ಸದ್ದಿಲ್ಲದೆ ಹೇಳಿದ, ಇಲ್ಲ, ನನ್ನನ್ನು ಪರಿಶೀಲಿಸಲು ನಾನು ಬಿಡುವುದಿಲ್ಲ. ನಾವು ನಿಜವಾಗಿಯೂ ಸ್ನೇಹಿತರಾಗಿದ್ದರೆ ನೀನು ನನ್ನನ್ನು ಏಕೆ ಪರಿಶೀಲಿಸಬೇಕು, ನಿನಗೆ ನಂಬಿಕೆ ಇಲ್ಲವೇ ಎಂದು ಕೇಳಿದನು. ಇದ್ದಕ್ಕಿದ್ದಂತೆ ಕೋಣೆ ಸ್ತಬ್ಧವಾಯಿತು. ಪಿಸುಮಾತುಗಳು ಹರಡಲು ಪ್ರಾರಂಭಿಸಿದವು. ಬಹುಶಃ ಅವನೇ ಉಂಗುರವನ್ನು ತೆಗೆದುಕೊಂಡವನಾಗಿರಬಹುದು ಎಂದು ಎಲ್ಲರೂ ಅವನನ್ನು ಅವಮಾನಿಸಿದರು. ಬಡವನು ಮೌನವಾಗಿ ನಿಂತನು. ಅವನ ಕಣ್ಣುಗಳು ನೋವಿನಿಂದ ಭಾರವಾಗಿದ್ದವು. ಔತಣಕೂಟ ಮುಗಿದ ನಂತರ ಎಲ್ಲರೂ ಹೊರಟು ಹೋದರು. ಆ ಶ್ರೀಮಂತ ವ್ಯಕ್ತಿ ತನ್ನ ಕೋಣೆಗೆ ಹೋಗಿ ತನ್ನ ಕೋಟನ್ನು ತೆಗೆದು ಅದನ್ನು ನೇತು ಹಾಕಿದನು. ಆಗ ಅವನಿಗೆ ಒಳಗಿನ ಜೇಬಿನಲ್ಲಿ ಏನೋ ಕಾಣಿಸಿತು. ಅವನು ಒಳಗೆ ಕೈ ಹಾಕಿದನು ಮತ್ತು ಅಲ್ಲಿ ವಜ್ರದ ಉಂಗುರವಿತ್ತು. ಅದು ಅವನ ಬೆರಳಿನಿಂದ ಜಾರಿ ಅವನ ಗಮನಕ್ಕೆ ಬಾರದೆ ಅವನ ಕೋಟ್ ಜೇಬಿಗೆ ಬಿದ್ದಿತ್ತು. ಕೈಯಲ್ಲಿ ಉಂಗುರ ಹಿಡಿದುಕೊಂಡ ಅವನಿಗೆ ಪಾಪಪ್ರಜ್ಞೆ ಕಾಡಲಾರಂಭಿಸಿತು. ಈ ಉಂಗುರದಿಂದಾಗಿ ನನ್ನ ಹಿರಿಯ ಸ್ನೇಹಿತನ ಮೇಲೆ ನನಗೆ ಅನುಮಾನ ಉಂಟಾಯಿತು. ನನ್ನ ಬಳಿ ಏನೂ ಇಲ್ಲದಿದ್ದಾಗ ನನ್ನ ಪಕ್ಕದಲ್ಲಿ ನಿಂತಿದ್ದವನು ಅವನೇ. ಶಾಲೆಯಲ್ಲಿ ನನ್ನ ಕಷ್ಟಗಳನ್ನು ತಿಳಿದಿದ್ದವನು ಮತ್ತು ನಿನ್ನೆ ರಾತ್ರಿ ಎಲ್ಲರೂ ಅವನನ್ನು ಅವಮಾನಿಸುತ್ತಿದ್ದರೂ ನಾನು ಸುಮ್ಮನೆ ಇದ್ದೆ.
ಮರುದಿನ ಬೆಳಿಗ್ಗೆ ಪಶ್ಚಾತ್ತಾಪದಿಂದ ತುಂಬಿ ಅವನು ನೇರವಾಗಿ ತನ್ನ ಬಡ ಸ್ನೇಹಿತನ ಮನೆಗೆ ಹೋದನು. ಒಂದು ಮಾತನ್ನೂ ಹೇಳದೆ ಅವನು ತನ್ನ ಸ್ನೇಹಿತನನ್ನು ಬಿಗಿಯಾಗಿ ತಬ್ಬಿಕೊಂಡನು. ಕ್ಷಮಿಸು ಗೆಳೆಯ, ಅವನು ನಾಚಿಕೆಯಿಂದ ತುಂಬಿದ ಕಣ್ಣುಗಳೊಂದಿಗೆ ಹೇಳಿದನು. ಉಂಗುರ ನನ್ನ ಕೋಟಿನಲ್ಲೇ ಇತ್ತು. ಎಲ್ಲರೂ ನಿನ್ನನ್ನು ಅಪಹಾಸ್ಯ ಮಾಡಿದರು ಮತ್ತು ನಾನು ಅವರನ್ನು ತಡೆಯಲಿಲ್ಲ. ನನ್ನನ್ನು ಕ್ಷಮಿಸು ಎಂದು ಅವನು ಕೇಳಿಕೊಂಡನು. ಬಡ ಸ್ನೇಹಿತ ಸೌಮ್ಯವಾದ ನಗುವನ್ನು ಬೀರಿದನು. ಪರವಾಗಿಲ್ಲ, ನಿನಗೆ ನಿನ್ನ ಉಂಗುರ ಸಿಕ್ಕಿತಲ್ಲವೇ, ಅದೇ ಮುಖ್ಯ ಎಂದನು. ಆದರೆ ಇನ್ನೂ ಯೋಚಿಸುತ್ತಲೇ ಇದ್ದ ಶ್ರೀಮಂತ ವ್ಯಕ್ತಿಯು ಕೇಳಿದನು, ಒಂದು ವಿಷಯ ಇನ್ನೂ ನನ್ನನ್ನು ಕಾಡುತ್ತಿದೆ. ನೀನು ಉಂಗುರವನ್ನು ತೆಗೆದುಕೊಳ್ಳಲಿಲ್ಲ ಎಂದು ನಿನಗೆ ತಿಳಿದಿತ್ತು, ಆದರೂ ನಿನ್ನನ್ನು ಪರಿಶೀಲಿಸಲು ನೀನು ಏಕೆ ಬಿಡಲಿಲ್ಲ ಎಂದು ಕೇಳಿದನು. ಆ ಬಡ ಸ್ನೇಹಿತ ಅವನನ್ನು ಕೋಣೆಯ ಒಳಗೆ ಆಹ್ವಾನಿಸಿದನು. ಒಂದು ಸಣ್ಣ ಹಾಸಿಗೆಯ ಮೇಲೆ ಒಂದು ಮಗು ಮಲಗಿತ್ತು. ಅವನು ನನ್ನ ಮಗ ಎಂದು ಬಡ ಸ್ನೇಹಿತನು ಮೆಲ್ಲನೆ ಹೇಳಿದನು. ಅವನು ಬಹಳ ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ. ನಾನು ನಿಮ್ಮ ಔತಣಕೂಟಕ್ಕೆ ಹೊರಟಾಗ ಅವನು ನನ್ನ ಬಳಿ, ಅಪ್ಪ, ನೀವು ದೊಡ್ಡ ಔತಣಕೂಟಕ್ಕೆ ಹೋಗುತ್ತಿದ್ದೀರಿ, ದಯವಿಟ್ಟು ನನಗೆ ಏನಾದರೂ ಸಿಹಿ ತಂದುಕೊಡಿ ಎಂದು ಹೇಳಿದನು. ನಾನು ಸಿಹಿತಿಂಡಿಗಳ ಮೇಜಿನ ಬಳಿ ಹಾದು ಹೋಗುವಾಗ ನನ್ನ ಮಗನಿಗೆ ಒಂದೇ ಒಂದು ಸಿಹಿ ತಿಂಡಿಯನ್ನು ತೆಗೆದುಕೊಂಡೆ. ನಾನು ಅದನ್ನು ನನ್ನ ಜೇಬಿನಲ್ಲಿ ಹಾಕಿಕೊಂಡೆ. ಆದರೆ ನೀವು ಆ ರಾತ್ರಿ ನನ್ನನ್ನು ಪರಿಶೀಲಿಸಿದ್ದರೆ ನಿಮಗೆ ಆ ಉಂಗುರ ಸಿಗುತ್ತಿರಲಿಲ್ಲ, ಆದರೆ ನಾನು ತೆಗೆದುಕೊಂಡ ಸಿಹಿತಿಂಡಿ ಸಿಗುತ್ತಿತ್ತು. ತದನಂತರ ನಾನು ಎಲ್ಲವನ್ನೂ ವಿವರಿಸಬೇಕಾಗಿತ್ತು, ನನ್ನ ಅನಾರೋಗ್ಯ ಪೀಡಿತ ಮಗುವಿನ ಬಗ್ಗೆ ಮತ್ತು ನನ್ನ ಬಡತನದ ಬಗ್ಗೆ. ಆದ್ದರಿಂದ ನಾನು ಎಲ್ಲರ ಮುಂದೆ ಅದನ್ನೆಲ್ಲ ಹೇಳಲು ಬಯಸಲಿಲ್ಲ. ಅವನು ಕಣ್ಣೀರು ಒರೆಸಿಕೊಂಡು, ಹೌದು, ನಾನು ಬಡವ, ಆದರೆ ನಾನು ಕಳ್ಳನಲ್ಲ. ನನ್ನ ಮಗನಿಗೆ ಸ್ವಲ್ಪ ಸಂತೋಷ ತರಬೇಕೆಂದುಕೊಂಡಿದ್ದೆ ಎಂದು ಹೇಳಿದನು. ಭಾವೋದ್ವೇಗದಿಂದ ಶ್ರೀಮಂತನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ಮತ್ತೆ ತನ್ನ ಸ್ನೇಹಿತನನ್ನು ಅಪ್ಪಿಕೊಂಡನು. ನಿನ್ನ ಮಗನನ್ನು ಒಳ್ಳೆಯ ಆಸ್ಪತ್ರೆಗೆ ಕರೆದೊಯ್ಯೋಣ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು. ನಿಜವಾದ ಸಂಪತ್ತನ್ನು ಚಿನ್ನ, ವಜ್ರ ಅಥವಾ ಐಷಾರಾಮಿಗಳಲ್ಲಿ ಅಳೆಯಲಾಗುವುದಿಲ್ಲ. ಬದಲಾಗಿ ನಿಷ್ಠೆ, ಪ್ರೀತಿ ಮತ್ತು ತ್ಯಾಗದಿಂದ ಅಳೆಯಲಾಗುತ್ತದೆ. ಈ ಕಥೆಯಲ್ಲಿ ಒಮ್ಮೆ ಶ್ರೀಮಂತನ ಕಷ್ಟದ ಸಮಯದಲ್ಲಿ ಅವನ ಪಕ್ಕದಲ್ಲಿ ನಿಂತಿದ್ದ ಆ ಬಡ ಸ್ನೇಹಿತ ಗೌರವಕ್ಕೆ ಅರ್ಹನಾಗಿದ್ದನೇ ಹೊರತು ಅನುಮಾನಕ್ಕಲ್ಲ. ಅನಾರೋಗ್ಯ ಪೀಡಿತ ಮಗುವಿನ ಜೀವನದಲ್ಲಿ ಸ್ವಲ್ಪ ಸಿಹಿಯ ಮೂಲಕ ಸಂತೋಷವನ್ನು ತರಲು ಪ್ರಯತ್ನಿಸುತ್ತಿರುವ ತಂದೆ ಮತ್ತು ಅವನ ಜೇಬಿನಲ್ಲಿರುವ ಆ ಒಂದೇ ಒಂದು ಸಿಹಿ, ಆ ಕೋಣೆಯಲ್ಲಿರುವ ಇತರ ಎಲ್ಲಾ ಸಂಪತ್ತುಗಳಿಗಿಂತ ಹೆಚ್ಚಿನದನ್ನು ಅರ್ಥೈಸುತ್ತದೆ. ಸಮಯ ಮತ್ತು ಸತ್ಯವು ನಿರ್ಮಿಸಿದ ಬಂಧಗಳನ್ನು ಅನುಮಾನವು ಎಂದಿಗೂ ಮುರಿಯಲು ಬಿಡಬೇಡಿ, ಏಕೆಂದರೆ ಕೆಲವು ವಿಷಯಗಳು ಒಮ್ಮೆ ಮುರಿದು ಹೋದರೆ ಮತ್ತೆ ಎಂದಿಗೂ ಅದನ್ನು ಜೋಡಿಸಲು ಸಾಧ್ಯವಿಲ್ಲ.